Welcome to M G C Rakesh YouTube. Hi ನಮಸ್ಕಾರ, ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ನಾವು ಇವತ್ತಿತ್ತಲ್ಲ Udupi chitpadiಯಲ್ಲಿ ಇತ್ತು ಇವತ್ತು. ಇವತ್ತು Udupi chitpadi Amani Ramana Shetty ಸ್ಮಾರಕ ಸಭಾಭವನ ಇತ್ತಲ್ಲ, ಅಲ್ಲಿ ಹಲಸು ಮತ್ತು ಹಣ್ಣು ಮೇಳ ಮತ್ತು ಕೃಷಿ ಮೇಳ ಶುರುವಾಯ್ತು ಕಾಣಿ. ಅದಕ್ಕೆ ಮತ್ತೆ ಬಂದಿತ್ತು. ಇವತ್ತು ಜೂನು ಇಪ್ಪತ್ತ ಒಂದನೇ ತಾರೀಕು. ಇವತ್ತು ಇಪ್ಪತ್ತ ಒಂದು ಮತ್ತು ಇಪ್ಪತ್ತೆರಡು ಒಟ್ಟಿಗೆ ಎರಡು ಶಿಫ್ಟ್ ಮಾತ್ರ, ಶನಿವಾರ ಮತ್ತು ಭಾನುವಾರ ಕಾಣಿ. ಇದೆಲ್ಲ ಈಸಿ ಲೈಫ್ ಅವ್ರದ್ದು ಕೃಷಿ ಉಪಕರಣ ಮತ್ತು ಬೇರೆ ಬೇರೆ ಉಪಕರಣ ಎಲ್ಲ ಇತ್ತು. ಮತ್ತು ಈ ಕೃಷಿ ಮೇಳ ಇವತ್ತಿಗೆ ಶುರು ಆದಷ್ಟೇ, ಇವತ್ತು ಮತ್ತು ನಾಳೆ ಎರಡು ದಿವಸ ಇತ್ತು ಮಾತ್ರ. ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣ್ಬೇಡಿ ಅಕ್ಕ, ಲಾಸ್ಟಲ್ಲಿ ಕಾಣಿ. ಮತ್ತೆ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಎಲ್ಲ ಅಕ್ಕ ಕಣೆ. ಮತ್ತು ಇವತ್ತಿನ ಕೃಷಿ ಮೇಳ ವಿಶೇಷ ಅಂತ ಅಲ್ಲಿ ಕಾಣ್ಲಿಕ್ಕೆ ಮತ್ತು ನೀವು ಇವತ್ತು ವಿಡಿಯೋ ಮಾತ್ರ ಫುಲ್ ಕಾಣಿ ಎಲ್ಲರೂ ಕಾಣಿ. ಎಲ್ಲ ರೀತಿ ಕೃಷಿ ಉಪಕರಣ ಇತ್ತು ಕಾಣಿ, ಎಲ್ಲ ಜನ್ರೇಟ್ರ್ ಮತ್ತು ಬೇರೆ ಬೇರೆ ರೀತಿ ಮಿಷಿನ್ ಎಲ್ಲ ಇತ್ತು ಕಾಣಿ. ಎಲ್ಲ ಎಲ್ಲ ರೈತರಿಗೆ ಬೇಕಾಗುವಂಥ ಎಲ್ಲ ಉಪಕರಣ ಇತ್ತು ಮಾತ್ರ ಎಲ್ಲ. ಮತ್ತು ತುಂಬ ಜನ ತಗೊಂತಿದ್ರಷ್ಟೇ, ಇವತ್ತು ಈ ಶುರು ಆದಷ್ಟೇ ಅಲ್ಲ ಈಗ ಕಣಿ. ಇಲ್ಲಿ ಕಾಣಿ ಬೇರೆ ಬೇರೆ ರೀತಿ ಗಿಡ ಇತ್ತು ಕಾಣಿ ಎಲ್ಲ, ಹಲಸಿನ ಗಿಡ ಮತ್ತು ಮಾವಿನ ಗಿಡ ಮತ್ತು ಅಡಿಕೆ ಗಿಡ ಕಾಣಿ, ಮತ್ತು ಬೇರೆ ಬೇರೆ ರೀತಿ ಹೂವಿನ ಕುಂಡ, ಹೂವಿನ ಗಿಡ ಎಲ್ಲ ಇತ್ತು ಕಾಣಿ. ಎಲ್ಲ ರೀತಿ ಗಿಡ ಇತ್ತು ಮಾತ್ರ. ಮತ್ತು ಫುಲ್ ಐಟಮ್ಸ್ ಎಂತ ಬರಲಿಲ್ಲ, ಗಿಡ ಎಲ್ಲ ಸ್ವಲ್ಪ ಬಂದಷ್ಟೇ ಕಾಣಿ. ಇದೆಲ್ಲ ಒಳಗೆ ಜನ ಫುಲ್ ಇದ್ರು ಮಾತ್ರ ಕಾಣಿ. ಇಲ್ಲಿ ಕಾಣಿ ಎಲ್ಲ ರೀತಿ ಗಿಡ ಇತ್ತು ಕಾಣಿ, ಎಲ್ಲೂ ಬೇರೆ ಬೇರೆ ರೀತಿ ಗಿಡ ಎಲ್ಲ ಇತ್ತು ಮಾತ್ರ ಕಾಣಿ. ಸುಮಾರು ಜನ ತಗೊಂತಿದ್ರು ಮಾತ್ರ ಎಲ್ಲ. ಮತ್ತು ಒಳಗಿತ್ತಲ್ಲ ಬೇರೆ ಬೇರೆ ಐಟಮ್ಸ್ ಎಲ್ಲ ಬಂದಿತ್ತು ಮಾತ್ರ ಕಾಣಿ. ಇಲ್ಲೂ ಹಾಗೆ ಬೇರೆ ಬೇರೆ ರೀತಿ ಗಿಡ ಎಲ್ಲ ಬಂದಿತ್ತು ಕಾಣಿ. ಇಲ್ಲಿ ಕಾಣಿ ಯಾವ್ಯಾವ ರೀತಿ ಕಲರ್ಫುಲ್ ಹೂವಿನ ಗಿಡ ಇತ್ತು ಕಾಣಿ. ಎಲ್ಲ ಎಲ್ಲ ಜಾತಿ ಹೂವಿನ ಗಿಡ ಇತ್ತು ಮಾತ್ರ ಕಾಣಿ. ಗುಲಾಬಿ ಮತ್ತು ದಾಸವಾಳ ಮತ್ತು ಬೇರೆ ಬೇರೆ ಕಲರ್ ದಾಸವಾಳ ಎಲ್ಲ ಇತ್ತು ಕಾಣಿ. ಇದೆಲ್ಲ ಗುಲಾಬಿ ಗಿಡ ಕಾಣಿ ಯಾವ ರೀತಿ ಇತ್ತು ಕಾಣಿ. ಒಳ್ಳೆ ಗಿಡ ಮಾತ್ರ ಫುಲ್ ಬಂದಿತ್ತು ಮಾತ್ರ ಕಾಣಿ. ಹೂವಿನ ಗಿಡ ಕಾಣಿ. ಇದು ನೋವಿನ ಹಣ್ಣೇನಾ?
ಹಾ, ಜಾಯಿಂಟ್ ಪೇನ್, ವೆರಿಕೋಸ್ ವೇನ್ ಎಲ್ಲ ಉಂಟು. ಎಲ್ಲ ಮೆಡಿಸಿನ್. ಬಿ ಪಿ ಶುಗರ್ ಗುಣ ಮಾಡಿ ಕೊಡ್ತೇನೆ.
ಹೌದಾ?
ತೂಕ ಕಡಿಮೆ ಮಾಡ್ಲಿಕ್ಕೆ, ತೂಕ ಜಾಸ್ತಿ ಮಾಡ್ಲಿಕ್ಕೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗ್ಲಿಕ್ಕೆ, ವೆರಿಕೋಸ್ ವೇನ್ಗೆ, ಸೋರಿಯಾಸಿಸ್ಗೆ, ಮೆಮೊರಿ ಪವರ್ ಜಾಸ್ತಿ ಆಗ್ಲಿಕ್ಕೆ ಉಂಟು, ಜಾಯಿಂಟ್ ಪೇನಿಗೆ.
ಅಲ್ಲ, ಇದು ಯಾವ್ದು ರೆಡಿ ಮಾಡಿದ್ದಲ್ಲ?
ನಾನೇ ನಾನೇ ಮಾಡುದು.
ನೀವೇ ಮಾಡುವುದಾ?
ಬೋಲ್ಡ್ ತಲೆಯಲ್ಲಿ ಕೂದಲು ಬರ್ಲಿಕ್ಕೆ ಉಂಟು.
ಹೌದಾ?
ಹಾ, ನಂದು ಯೂಟ್ಯೂಬ್ ಅಲ್ಲಿ ಉಂಟು. ವಿಜಯವಾಣಿಯಲ್ಲಿ ಬಂದು ಎಂಟು ವರ್ಷ ಆಯ್ತು, ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ಬಂದು ಏಳು ವರ್ಷ ಆಯ್ತು, ಟಿವಿಯಲ್ಲಿ ಬಂದು ಏಳು ವರ್ಷ ಆಯ್ತು.
ಹ್ಮ್ ಏ ಹಾಂ, ಅದು ಎಷ್ಟು ಅಮೌಂಟ್ ಎಷ್ಟು ಮೇಡಮ್ ಇದೆಲ್ಲ?
ಯಾವುದು?
ಇದೆಲ್ಲ
ಇದು ಇದು ಬೋಲ್ಡ್ ತಲೆಯಲ್ಲಿ ಕೂದಲು ಬರ್ತದೆ.
ಇದ್ರಲ್ಲ?
ಹಾ, ಇದರಲ್ಲಿ ಮಂಡೆಯಲ್ಲಿ.
ಹಾ, ಕನ್ಫರ್ಮ್ ಹೌದಾ? ಕನ್ಫರ್ಮ್.
ಕನ್ಫರ್ಮ್ ಬರ್ತದೆ ಬರ್ತದೆ.
ಹಾ
ನಾವು ಹೇಳಿದಾಗೆ ಕೇಳ್ಬೇಕು ಮತ್ತೆ.
ಹಾ
ಇದು ನಾಲ್ನೂರ ಇಪ್ಪತ್ತು, ಇನ್ನೂರ ಎಮ್ ಎಲ್ ಇದು.
ಹಾ, ಅಲ್ಲ, ಅದು ಹೇಗೆ ಯೂಸ್ ಮಾಡೋದು ಹೇಗೆ ಅದು?
ಅಲ್ಲ, ಇನ್ನು ಬಿಸಿ ನೀರೆಲ್ಲ ಹಾಕ್ಲಿಕ್ಕಿಲ್ಲ.
ಹಾ
ಮತ್ತೆ ಹೆಲ್ಮೆಟ್ ಇದ್ರೆ ಒಳಗೊಂದು ಕಾಟನ್ ಇದ್ದು ಬಟ್ಟೆ ಇಟ್ಟು ಹೆಲ್ಮೆಟ್ ಇಡ್ಬೇಕು ಅಷ್ಟೇ, ಮತ್ತೆ ಏನಿಲ್ಲ.
ಹ್ಮ್ ಹೌದಾ? ಹಾ,
ಒಂದು ಬಾಟ್ಲು ಮುಗಿಯುವಾಗ ಕೂದಲು ಬರ್ತದೆ.
ಇದು ಇದು
ಇದು ಜಾಯಿಂಟ್ ಪೇನ್ ಇದ್ರೆ ಹತ್ತು ನಿಮಿಷದಲ್ಲಿ ರಿಸಲ್ಟ್ ಇದು.
ಹೌದಾ?
ಜಾಯಿಂಟ್ ಪೇನ್ಗೆ, ಎಲುಬು ನೋವಿಗೆ.
ಹಾಂ ಹಾಂ
ಇದು ವೆರಿಕೋಸ್ ವೇನ್ ಇದ್ರೆ ಒಂದೇ ಬಾಟ್ಲಲ್ಲಿ ನಿಮಗೆ ರಿಸಲ್ಟ್.
ಹಾಂ
ನೋವಿದ್ರೆ ಒಂದೇ ದಿನದಲ್ಲಿ ಕಡಿಮೆ ಆಗ್ತದೆ.
ಹ್ಞೂ
ದಿನ ಹಚ್ಚಿದ್ರೆ ಒಂದು ಬಾಟ್ಲು ಮುಗಿಯುವಾಗ ನರಗಳೆಲ್ಲ ಸಪುರಾಗೆಲ್ಲ ಒಳಗೆ ಹೋಗಿರ್ತದೆ. ಇದು ಸೋರಿಯಾಸಿಸ್ ಆಗ್ತದೆ. ಸ್ಕಿನ್ ಇದೆ ಎಂತ ಪ್ರಾಬ್ಲಮ್ ಇದ್ರೆ ನಿಮಗೆ ತುರಿಕೆ ಇದ್ರೆ ಅರ್ಧ ಗಂಟೆಯಲ್ಲಿ ಕಡಿಮೆ ಆಗ್ತದೆ.
ಹಾಂ ಹಾಂ
ಅದು ಮೆಮೊರಿ ಪವರ್ ಇದೆ, ಮಕ್ಕಳಿಗೆಲ್ಲ ಮೆಮೊರಿ ಪವರ್ ಕೊಡ್ಬೋದು.
ಯಾವ ಇದಾ?
ಅದು ಹಾ, ಯಾರು ಮಾಡುದು ಅದು.
ಇದು ಮಕ್ಕಳು ಯೂಸ್ ಮಾಡ್ಬೋದಾ? ಹಾಂ, ಹಾಂ, ನೀವು ಇದು ನಿಮ್ಮ ಅಡ್ರೆಸ್ ನಿಮ್ಮದು?
ಶುಗರ್ ಇದ್ದು ಕುಡಿ, ಒಂದೇ ದಿನದಲ್ಲಿ ಕಂಟ್ರೋಲ್ ಬರ್ತದೆ ಶುಗರ್ ಇದ್ರೆ. ನಂದು ಮೂಡಿಬೆಳ್ಳೆ ತಿರ್ಲಬಲ್ಕೆ ಬಸ್ ಸ್ಟ್ಯಾಂಡ್ ಪಕ್ಕ.
ಹಾಂ, ಈ ಕಾಣಿ ಬೇರೆ ಬೇರೆ ರೀತಿ ಹೂವಿನ ಗಿಡ ಹಾಕುವಂತ ರಸಗೊಬ್ಬರ ಎಲ್ಲ ಎತ್ಕಾಣಿ, ಎಲ್ಲ ಬೇರೆ
ಹೌದಾ? ಮೂಡ್ಬೇಳೆನಾ? ಹಾಂ ಸರಿ,
ಕಾಪು ತಾಲೂಕು.
ಬೇರೆ ರೀತಿ ರಸಗೊಬ್ಬರ ಎಲ್ಲ ಎತ್ಕಾಣಿ, ಎಲ್ಲ ಹೂವಿನ ಗಿಡಕ್ಕೆ ಹಾಕುವಂಥದ್ದು ನಮ್ದು ಇದು.
ಹಾಂ ಸರಿ.
ಬಟ್ಟೆ ಮೇಲೆ ಏನೇ ಕಲೆ ಇದ್ರೆ ತೆಗಿಬೋದು. ಡೆಮೋ ನೋಡಿ ಮೇಡಮ್, ಡೆಮೋ ನೋಡಿ, ಡೆಮೋ ನೋಡೋಕೆ ಕಾಸಿಲ್ಲ. ಬಟ್ಟೆ ಮೇಲೆ ಇಂಕ್ ಕರೆ ಆಗಲಿ, ಆಯಿಲ್ ಕರೆ, ಟೀ, ಕಾಫಿ, ಅರ್ಶಿನ ಕರೆ, ಕುಂಕುಮ ಕರೆ, ಬ್ಲಡ್ ಕರೆ, ಆಯಿಲ್ ಕರೆ, ಈ ತರ ಸ್ಕೆಚ್ ಪೆನ್ ಕರೆ, ವೈಟ್ ಬಟ್ಟೆ ಮೇಲೆ ಏನೇ ಕಲೆ ಇರುತ್ತಲ್ಲ, ವಿತೌಟ್ ವಾಶ್, ಒಣಗಿರೋ ಬಟ್ಟೆ ಯೂಸ್ ಮಾಡಬೇಕು. ನೋಡಿ, ಕಲೆ ಇರೋ ಜಾಗ ಜಸ್ಟ್ ಇದು ಒಂದು ಡ್ರಾಪ್ ಹಾಕಿ, ಈ ಥರ ರಿಮೂವ್ ಆಗ್ತಾ ಹೋಗುತ್ತೆ. ದೊಡ್ಡ ಬಾಟಲ್ ಇದು ಒಂದು ಡ್ರಾಪ್ ಹಾಕಿ ಸುಮ್ಮನೆ ರಬ್ ಮಾಡಿ ಅಷ್ಟೇ. Without wash, dry use, dry cloth use ಮಾಡಬೇಕು. ಮನೆ ಬಟ್ಟೆಗೆಲ್ದೆ ನಾವು ಮನೇಲಿ ವಾಷಿಂಗ್ ಮಿಷಿನ್, ಫ್ರಿಜ್ ಮೇಲೆ, ಟೈಲ್ಸ್ ಮೇಲೆ, ವಾಲ್ ಮೇಲೆ, ಲೆದರ್ ಸೋಫಾ ಮೇಲೆ, ಕಾರ್ ಸೀಟ್ ಮೇಲೆ, ಕಾರ್ ಡ್ಯಾಶ್ ಮೇಲೆ ಏನೇ ಕಲೆ ಹಂಡ್ರೆಡ್ ಪರ್ಸೆಂಟ್ ರಿಮೂವ್ ಆಗುತ್ತೆ.
ಎಷ್ಟು ಅಮೌಂಟ್ ಎಷ್ಟು?
ಸರ್ ಇದು ನೋಡಿ, ನೂರ ಐವತ್ತು, ಇದು ಐವತ್ತು, ಇನ್ನೂರ ಆಗುತ್ತೆ. ಡಿಸ್ಕೌಂಟ್ ಅಲ್ಲಿ ನೂರ ಐವತ್ತು ಕೊಡ್ತೀವಿ.
ನೂರೈವತ್ತು ರೂಪಾಯ?
ವ್ಯಾಲಿಡಿಟಿ ಏನಿಲ್ಲ, ಎಷ್ಟು ದಿವಸ ಆದ್ರೆ ಇಡ್ಬೋದು. ಆಸಿಡ್ ಕೂಡ ಇಲ್ಲ, ಕೈ ಬಿದ್ದರೆ ಏನಾಗಲ್ಲ.
ಹಾಂ, ಕೆಮಿಕಲ್ ಯಾವ ಇಲ್ಲ ಅಲ್ಲ?
ಕಮ್ಮಿ ಕಡೆ
ಹಾಂ,
ನೋ ಪ್ರಾಬ್ಲಮ್.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್
ಕಾಂಟ್ಯಾಕ್ಟ್ ನಂಬರು
ಇದೆನಾ? ಸರಿ.
ನೇಮ್ ದೀಪಕ್ ಶೇಣೆ ಅಂತ ಬರುತ್ತೆ.
ಹಾಂ, ದೀಪಕ್ ಶೆಣೆಯಾ? ನಿಮ್ಮ ಊರು?
ಊರು ಬ್ಯಾಂಗ್ಳೂರು.
ಬೆಂಗಳೂರಾ? ಕಿನಾರ ಸ್ಟಾರ್ ಸ್ಪೋರ್ಟ್ ಹೆಬ್ಬಳ್ಳಿ ಯಾವ ಸಿನಿಮಾ?
ಹೆಬ್ಬುಲಿ ಕಟ್ಟೆ.
ಹೌದಾ, ಬಂದಿದೆಯಾ ಸಿನಿಮಾ?
ಅದು ಹೌದೌದು, ಟ್ರೈಲರು ಸಾಂಗ್ಸ್ ಎಲ್ಲ ರಿಲೀಸ್ ಆಗಿದೆ.
ಹಾಂ, ಹೌದಾ? ಹಾಂ, ಫಿಲ್ಮ್ ರಿಲೀಸ್ ಆಗಲಿಲ್ವಾ?
ಫಿಲ್ಮ್ ಜುಲೈ ಫೋರ್ತ್, July fourth.
ಜುಲೈಗ? ಹೌದಾ? ಹಾಂ, ಸರಿ, okay.
K R G films ಅವರು ಮಾಡ್ತಿದ್ದಾರೆ.
ಹಾಂ ಹಾಂ, ಓಕೆ.
ಮತ್ತೆ ಇನ್ನೊಂದು ಕಿನಾರ ಸೆಂಟರ್ ಆಫ್ ಆರ್ಟ್ಸ್ ಅಂತ ಹೇಳಿ ಥಿಯೇಟರ್ ಸ್ಪೇಸ್.
ಹಾಂ ಹಾಂ
ನಾವಿಲ್ಲಿ ಜಾಕ್ ಫ್ರೂಟ್ ಐಸ್ ಕ್ರೀಮ್ಸ್ ಮತ್ತೆ ಆರ್ಗಾನಿಕ್ ಪ್ರಾಡಕ್ಟ್ಸ್ ಅನ್ನ ಸೇಲ್ ಮಾಡ್ತಿದ್ದೇವೆ.
ಹಾಂ, ಸೇಲ್ ಮಾಡೋದಾ? ಹಾಂ ಹಾಂ
ಸೊ ತೃಪ್ತಿ ಸಿರಿಧಾನ್ಯ ಅಂತ ಇದು ಹೊಸದಾಗಿ ಮಾರ್ಕೆಟ್ಗೆ ಇಂಟ್ರೊಡ್ಯೂಸ್ ಆಗ್ತಿರೋದು.
ಹಾಂ
ಅಂದ್ರೆ ಚಿಕ್ಕಮಗಳೂರು, ಹಾಸನ, ಬೆಂಗಳೂರು, ಮೈಸೂರಲ್ಲಿ ಒಳ್ಳೆ ಮಾರ್ಕೆಟ್ ಇದೆ. ಅಂಡ್ ಉಡುಪಿಗೆ ಇದು ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನ ಈ ಮಾರ್ಕೆಟ್ ಅಲ್ಲಿ.
ಹಾಂ, ಈಗ ಫಸ್ಟ್ ಟೈಮ್ ಬರ್ತೀರ ಉಡುಪಿ ನೀವು ಈಗ?
ಹಾ ಹೌದು, ಉಡುಪಿ ಸ್ಟಾಲ್ಸ್ಗೆ ಫಸ್ಟ್ ಟೈಮ್ ಬರ್ತದೆ.
ಹೌದಾ, ಫಸ್ಟ್ ಟೈಮಾ?
ಉಡುಪಿ, ಕುಂದಾಪುರ, ಬ್ರಹ್ಮಾವರದಲ್ಲೆಲ್ಲ ನಮ್ಮ ಸ್ಟಾಲ್ಸ್ ಅಲ್ಲಿ ಇದನ್ನ ಇಟ್ಟು ಆ, ಜನರಿಗೆ ಆದಷ್ಟು ತಲುಪಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ.
ಎಷ್ಟು ಪ್ರೈಸ್ ಎಷ್ಟು ಅದು?
ಇದರ price two fifty and market ಅಲ್ಲಿ ಇರುವಂತ ಮಿಲೆಟ್ಸ್ ಗಿಂತ ತುಂಬಾ ಕಮ್ಮಿ ರೇಟ್ ಕೊಡ್ತೇವೆ.
ಹಾ, ಅದೇ ಬೆನಿಫಿಟ್ ಮಕ್ಕಳಿಗೆ.
ಮಕ್ಕಳಿಗೆ ಬೆನಿಫಿಟ್ ಇದರಲ್ಲಿ ಹೆಲ್ತ್ ಬೋನ್ ಇದಕ್ಕೆ ತುಂಬಾ ಇದಿದೆ.
ಹಾ ಹಾ,
ಮತ್ತೆ ಆ, ಹೃದಯ ಸಂಬಂಧ ಕಾಯಿಲೆ.
ಅದು ನ್ಯಾಚುರಲ್ ಅಲ್ಲ, ಯಾವ ಇದಿಲ್ಲ ಅಲ್ಲ, ನ್ಯಾಚುರಲ್ ಅಲ್ಲ.
ಆ, ಇಲ್ಲ. ಮತ್ತೆ ಹೈ ಪ್ರೋಟೀನ್ ಇದೆ.
G K V K scientist ಎಲ್ಲ ಸೇರಿ ರಿಸರ್ಚ್
ಹಾ, ಹಸಿರು ಮಾಡಿದಲ್ಲ.
ಸೊ ಹೈ ಪ್ರೋಟೀನ್ ಇದೆ ಇದರಲ್ಲಿ.
ಹಾ
ನಾವು ಆರ್ಟಿಸ್ಟ್ ಎಲ್ಲ ಸೇರಿ ಬೇರೆ ಬೇರೆ
ಎಂತ ಇದು? ಇದು
ಹಾ
ಟೆರಾಕೋಟ ಐಟಮ್ ಇದೆ, ಸೇಲ್
ಜಾಮೂನು,
ಹೌದು
ಮಾಡ್ಲಿಕ್ಕೆ ಯಾರಿಲ್ಲ.
ಜಾಕ್ಫ್ರೂಟ್ ಐಸ್ ಕ್ರೀಮ್.
ಹಾ ಹೌದು.
ಕಾಣಿ ಇಲ್ಲಿತ್ತ ಎಲ್ಲ ರೀತಿಯ ಹಲಸಿನ ಜಿಲೇಬಿ ಮತ್ತು ಹಲಸಿನ ಹೋಳಿಗೆ ಎಲ್ಲ ಮಾಡ್ತಾಯಿದ್ರು ಕಾಣಿ. ಇದೆಲ್ಲ ಹಲಸಿನ ಹಣ್ಣಿಂದ ಮಾಡಿದ ಜಿಲೇಬಿ ಇದೆಲ್ಲ ಕಾಣಿ. ಇಲ್ಲಿ ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರು ಕಾಣಿ ಎಲ್ಲ ಕಣಿ. ಹಲಸಿನ ಉತ್ಪನ್ನ ಕಾಣಲಿಕ್ಕೆಲ್ಲ ಹಲಸಿನ ಜಿಲೇಬಿ ಅಂಬ್ರ ಮತ್ತು ಹಲಸಿನ ಹೋಳಿಗೆ ಮತ್ತು ಹಲಸಿನ ಕಡುಬು ಎಲ್ಲ ಇತ್ತು ಕಾಣಿ. ಕಣಿ ಇದೆಲ್ಲ ಹಲಸಿನ ಹೋಳಿಗೆ ಕಡುಬು ಕಣೆ. ಮತ್ತು ನೆಲಗಡಲೆ ಸತ ಬಂದಿತ್ತು ಕಾಣಿ ಮಾರುಕೆ.
ನೆಲಗಡಲೆ ಬಂತು, ನೆಲಗಡಲೆ.
ನೆಲಗಡಲೆ ಸತ ಬಂದಿತ್ತು ಇವತ್ತು ಎಲ್ಲ ಸೇರ್ ಲೆಕ್ಕ ಅಂಬ್ರ ಕಾಣಿ. ಮತ್ತೆ ಜೋಳ ಕಾಣಿ, ಜೋಳ ಮತ್ತೆ ಬಿಸಿ ಎಲ್ಲ ಮಾಡಿ ಕೊಡ್ತಿದ್ರು ಕಾಣಿ ಜೋಳ. ಮತ್ತೆ ಕಾಣಿ ಇಲ್ಲಿ ಕುಂದಾಪುರ ಸ್ಟಾಲ್ ಅಂತ ಬಂದಿತ್ತು. ಇಲ್ಲಿ ಹಲಸಿನ ಉತ್ಪನ್ನಗಳು ಬೇರೆ ಬೇರೆ ಹಲಸಿನ ಮಂಚೂರಿ ಅಂಬ್ರ ಹಲಸಿನ ಹಣ್ಣಿಂದ ಎಲ್ಲ ರೆಡಿ ಮಾಡ್ತಿದ್ರು ಅಷ್ಟೇ ಈಗ ಕಾಣಿ. ಇದೆಲ್ಲ ಐತಿ ಐಟಮ್ ಇತ್ತು ಕಾಣಿ.
ಇದು ಹಲಸಿನ ಮಾಡಿದ್ದ ಪೂರಾ ಎಲ್ಲ ಹಲಸಿನಲ್ಲ.
ಹೌದು.
ಹಾ, ಹಲಸಿಂದ ಏನ್ ಹಲಸಿನ ಮುಳ್ಕಲ್ಲ ಇದೆ? ಇದು ಪೋಡಿಯಾ? ಇದು
ನಮ್ಗೆ ಇದು ಹೆಸರು
ಹೌದಾ? ಕೆಸರು ಹಾ ಮಾಡ್ಲಿಲ್ಲ.
ಮುಂಚೆ ಮುಂಚೆ ಮಾಡಲಿಲ್ಲ. ಕಬಾಬ್.
ಹಾ, ಇದು ಕಡುಬಾ?
ಪಕೋಡೆ ಪಕೋಡೆ.
ಹಾ, ಪತೋಡಿಯಾ? ಹಾ, ಎಲ್ಲ ರೀತಿಯ ಮಣ್ಣಿನ ಪಾತ್ರ.
ಇಲ್ಲಿತ್ತಲ್ಲ ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣು ಮತ್ತು ನೇರಳೆ ಹಣ್ಣು ಎಲ್ಲ ಕಾಣಿ ಕಟ್ ಮಾಡಿ ಇಟ್ಕೊಂಡು ಹಲಸಿನ ಹಣ್ಣು ಎಲ್ಲ ಎಲ್ಲ ರೀತಿಯ ಹಲಸಿನ ಹಣ್ಣು ಇತ್ತು ಮಾತ್ರ.
ಎಷ್ಟು ಕೆಜಿ ಅಲ್ಲ?
ಇದು ಕೆಜಿ ಎಂಬತ್ತು.
ಎಂಬತ್ತು ರೂಪಾಯ. ಯಾವ ಹಲಸು, ಯಾವ್ದು ಹಲಸು ಇದೆ?
ಅರಶಿನ ಕಲರ್ ಇದೆ.
ಹೌದಾ?
ಈ ತರ ಕಲರ್.
ಹಾ, ಇದೆ ಇದೆ ಅಲ್ಲ, ಎಂಬತ್ತು ರೂಪಾಯಿ ಕೆಜಿ. ಹಾಂ ಹಾಂ.
ಕೆಂಪು ಕೆಜಿ ಕೆಂಪುದು.
ಕೆಂಪು ಹಲಸು ಇಲ್ಲ ಬೇರೆ? ಕೆಂಪು ರೆಡ್ ಹಲಸು ಹಣ್ಣಾಗಿಲ್ಲ.
ಹಣ್ಣಾಗಿಲ್ಲ.
ಇದೆಷ್ಟು ಕೆಜಿ?
ಕೆಜಿ ನೂರು.
ನೂರು ರೂಪಾಯ ಅಷ್ಟೇ, ಕಮ್ಮಿ ಅಲ್ಲ? ಹಾ.
ಕಾಣಿ ಇಲ್ಲಿ ಕಾಣಿ ಎಷ್ಟೊಂದು ಹಲಸಿನ ಹಣ್ಣು ಇತ್ತು ಕಾಣಿ, ಸಣ್ಣದು ದೊಡ್ಡದು ಮತ್ತು ತುಂಬ ಹಲಸಿನ ಹಣ್ಣು ಬಂದಿತ್ತು ಮಾತ್ರ ಇವತ್ತು ಮಾತ್ರ. ಬೇರೆ ಬೇರೆ ಕಲರ್ ಹಲಸಿನ ಹಣ್ಣು ಮಾತ್ರ ಇತ್ತು ಮಾತ್ರ. ರೇಟು ಹಾಗೆ ಸ್ವಲ್ಪ ಕಮ್ಮಿ ಇತ್ತು, ಅಡ್ಡಿಲ್ಲ. ತುಂಬ ಹಲಸಿನ ಹಣ್ಣು ಇತ್ತು ಕಾಣಿ, ರಾಶಿ ರಾಶಿ ಹಲಸಿನ ಹಣ್ಣು ಬಂದಿತ್ತು. ಎಲ್ಲರೂ ಮತ್ತೆ ಒಂದ್ಗಳಿಗೆ ಫ್ರೀ ಮಾಡ್ಕೊ ಬನ್ನಿ ಅಕ್ಕ ಉಡುಪಿಗೆ.
ಇದು ನೀವು ಎಲ್ಲಿ ಎಲ್ಲಿಂದ ಬಂದಿದ್ದು ನೀವು? ಶಿವಮೊಗ್ಗದಿಂದ. ಹೌದಾ, ಅಲ್ಲಿಂದ ಬಂದಿದ್ದಾ?
ಇಲ್ಲಿ ಕಾಣಿ ಮತ್ತೊಂದು ಬದಿ ಹಂಗೆ ಹಲಸಿನ ಹಣ್ಣು ಫುಲ್ ರಾಶಿ ರಾಶಿ ಇತ್ತು ಹಲಸಿನ ಹಣ್ಣು ಮಾತ್ರ, ಎಲ್ಲ ಕೆ ಜಿ ಲೆಕ್ಕ ಅಂಬ್ರ ಕಾಣಿ. ಎಷ್ಟೊಂದು ಹಲಸಿನ ಹಣ್ಣು ಇತ್ತು ಕಾಣಿ. ಮತ್ತೆ ತುಂಬ ಜನ ತಗೊಂತಿದ್ರು ಮಾತ್ರ ಕಾಣಿ. ಎಲ್ಲ ಬೇರೆ ಬೇರೆ ರೀತಿ ಹಲಸಿನ ಹಣ್ಣು ಇತ್ತು ಮಾತ್ರ.
ಶಿವಮೊಗ್ಗ.
ಮತ್ತೆ ಶಿವಮೊಗ್ಗ ಮತ್ತು ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ರು ಮಾತ್ರ.
ಇವತ್ತು ಈ ಹಲಸಿನ ಮಡಗಿತ್ತ, ಹಲಸಿನ ಹಣ್ಣು ಮಾತ್ರ ತುಂಬ ಬಂದಿತ್ತು ಮಾತ್ರ. ಈ ಹಲಸಿನ ಮೇಳದಲ್ಲಿ ಇತ್ತಲ್ಲ, ಹಲಸಿನ ಹಣ್ಣು ಕಟ್ ಮಾಡಿ ಬೇಕಾದ್ರೆ ಕೊಡ್ತಾರೆ. ಎಷ್ಟು ಕೆ ಜಿ ಬೇಕಾದ್ರೆ ತಗೊಂಡು ಹೋಗ್ಲಿಕ್ಕೆ ಮಾತ್ರ. ಮತ್ತೆ ಹಲಸಿನ ಸೊಳಿ ಅಂಬ್ರು, ಸೊಳಿ ಕೆ ಜಿ ಮೂ ಮುನ್ನೂರು ರೂಪಾಯಿ ಅಂಬ್ರು.
ಎಂತ ಸಣ್ಣ ಸಣ್ಣ ಸಣ್ಣ.
ಎಷ್ಟೊಂದು ಹಲಸಿನ ಹಣ್ಣು ಇತ್ತು ಕಣಿ, ತುಂಬ ಜನ ತಗೊಂತಿದ್ರು ಮಾತ್ರ ಕಣಿ. ಇದೆಲ್ಲ ಹಲಸಿನ ಹಣ್ಣು ಸೊಳಿ ಇದೆ, ಇದು ಕೆ ಜಿ ಮುನ್ನೂರು ರೂಪಾಯಿ ಅಂತ ಹೇಳ್ತಿದ್ರು ಕಣಿ. ಎಲ್ಲ ತೆಗೆದಿಟ್ಟಿರಿ ಕಣಿ. ಕಣಿ ಇಲ್ಲಿ ರೆಡ್ ಹಲ್ಸ್ ಇತ್ತು ಕಣಿ, ಕೆಂಪು ಹಲ್ಸು ಕಣಿ. ಎಷ್ಟೊಂದು ಹಲಸಿನ ಹಣ್ಣು ಇದ್ದವು ಕಣಿ, ತುಂಬ ಹಲಸಿನ ಹಣ್ಣು ಬಂದಿತ್ತು ಮಾತ್ರ ಇವತ್ತು.
ಎಪ್ಪತ್ತಾ? ಹಾ, ಇಲ್ಲಿ ಕೆಂಪು ಹಲಸು ಇಲ್ಲ, ಕೆಂಪು. ಹಾ, ಅದು ಎಪ್ಪತ್ತು ರೂಪಾಯಿ ಕೆಜಿಗ. ಇದು ಸೇಮ ಎರಡು ಒಂದೇ? ಯಾವುದು ಮುನ್ನೂರು ರೂಪಾಯಿ ಸೊಳೆಯಾ? ಹೌದು. ಎಷ್ಟಿದೆ ಕೆ ಜಿ ಮ್ಯಾಂಗೋ? ಇನ್ನೂರಾ? ಇನ್ನೂರಾ? ಯಾವ್ದು ಇದು ಮ್ಯಾಂಗೋ ತಳಿ? ಹೌದಾ? ಸ್ವೀಟ್ ಇರುತ್ತಾ? ಸ್ವೀಟ್ ಇದೆಯಾ ಒಳ್ಳೆ? ಹೌದಾ?
ಮಲ್ಗೋವಾ ಮಲ್ಗೋವಾ ಎರಡು ಒಂದೇ, ಇದು ಎರಡು ಸಿಂಧೂರ. ಓಕೆ ಸರ್, ಹೋಗೋಣ.
ಎಷ್ಟು ಕೆ ಜಿ ಇದೆ?
ಇದು ಮಲ್ಗೋವಾ ಇನ್ನೂರು ರೂಪಾಯಿ ಕೆಜಿ ಕೊಡ್ತೀವಿ.
ಇನ್ನೂರಾ?
ಹಾಂ, ಇದು ಮಲ್ಗೋವಾ ನೀವು ಎರಡು.
ನೆಕ್ಸ್ಟ್ ಇದು?
ಇದು ಸಿಂಧೂರ, ಸಿಂಧೂರ ನೂರು ರೂಪಾಯಿ ಕೆಜಿ ಕೊಡ್ತಾ ಇದ್ದೀವಿ.
ಹಾಂ, ನೂರು ರೂಪಾಯಿ ಕೆ ಜಿಗಾ?
ಇದು ರಸ್ಪುರಿ, ರಸ್ಪುರಿ ನೂರ ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ತಾ ಇದ್ದೀವಿ.
ಹಾಂ, ನೂರ ಇಪ್ಪತ್ತು ಕೆ ಜಿಗಾ?
ಇದು ಅಲ್ಫಾನ್ಸೋ, ಇದು ಅಲ್ಫಾನ್ಸೋ ಇನ್ನೂರು ರೂಪಾಯಿ ಕೆಜಿ ಕೊಡ್ತಾ ಇದ್ದೀವಿ.
ಹಾಂ, ಇನ್ನೂರು ರೂಪಾಯಿ ಕೆ ಜಿಯಾ?
ಬನ್ನಿ, ಯಾಕೆ ಬೇಕು ತೊಗೊಳ್ಳಿ, ಟ್ವೆಂಟಿ ಇಪ್ಪತ್ತು ರೂಪಾಯಿ ತೊಗೊಳ್ಳಿ.
ಎಲ್ಲ ಇಪ್ಪತ್ತಲ್ಲ?
ಇಲ್ಲ, ಇಪ್ಪತ್ತು ಯಾವ್ದು ಟ್ವೆಂಟಿ.
ಹ್ಞೂ. ಇದು ನೋವಿನ ಎಣ್ಣೆಯಾ?
ಎಲ್ಲ ಗೋಮೂತ್ರದಲ್ಲಿ ಆರ್ಗ್ಯಾನಿಕ್ ಐಟಮ್ ಸರ್ ಇವೆಲ್ಲ.
ಹಾಂ, ಬ್ರಹ್ಮವರು ಬಂದಿದ್ದಾರಲ್ಲ, ಬ್ರಹ್ಮವರು ನೋಡಿ ವಿಡಿಯೋ ಮಾಡಿದ ನಿಮ್ಮನ್ನ.
ಹಾ,
ಹಾಂ ಹಾಂ,
ಧಾರವಾಡ ಜಿಲ್ಲಾ ರೈತ.
ಅತ್ತೆ ಸ್ಪಾಟಲ್ಲ ಈ ಸೈನಸ್ ಇರುತ್ತೆ, ಮೈಗ್ರೇನ್ ಇರುತ್ತೆ, ಕಫ ಇರುತ್ತೆ, ಕಫ ಕ್ಲಿಯರ್ ಆಗುತ್ತೆ. ಹೆಡ್ಏಕ್, ಮೈಗ್ರೇನ್, ಸೈನಸ್, ಕಾಲು ನೋವು, ಮಂಡಿ ನೋವು. ಒಂದು ಬಾಟಿ ಸ್ಮೆಲ್ ನೋಡಿ, ಒಂದ್ ಸೈಡ್ ಮುಚ್ಚಿ, ಕಣ್ಣು ಮುಚ್ಚಿ ಎಳೆದ ಮೇಲೆ ಜರ್ರ ಅಂತ ಏನಾಗಲ್ಲ. ನೋಡ, ತಲೆನೋವು, ಕಾಲು ನೋವು.
ಎಷ್ಟು ಎಷ್ಟು ಪ್ರೈಸ್? ಎಷ್ಟು?
Hundred rupees ಕೊಡ್ಲಾ?
Hundred rupees. ಸರಿ.
ಇದೆ, ಮ್ಯಾಟ್ಸ್ ಇದೆ, ಬರ್ದಿದೆ, ಲೈನ್ ಇದೆ. ಇದು ಬರ್ದಿದ್ದು ಕಾಣುತ್ತೆ ಬಾತ್ರೂಮ್ ಈ ತರ ನೋಡಿ. ಹಾ, ಕಾಲು ತುಂಬೋದು ಅಂದ್ರೆ ಜಾರೋದಿಲ್ಲ. ಇದು ಟೈಲ್ಸ್ ಕಲರ್. ಒಂದಕ್ಕೆ ಇನ್ನೂರು, ಐನೂರಕ್ಕೆ ಮೂರು ಕೊಡ್ತಾ ಇದ್ದೀವಿ.
ಇದೆ ಆಯ್ತು, ಮಸಾಜ್ ಇದಾ?
ಹಾ ಸರ್, ಗನ್ ಮಸಾಜರ್ ಸರ್ ಇದು.
ಹ್ಞೂ
ನೋಡಿ, ಈಗ ಜಸ್ಟ್ ಆನ್ ಮಾಡಿ, ಆನ್ ಆಗ್ತದೆ.
ಹಾಂ,
it's fast ಮಾಡ್ಬೋದು, ಹೀಗೆ ಮಸಾಜ್ ಮಾಡ್ಬೋದು ಸರ್ ಈ ತರ.
ಎಷ್ಟು ಅಮೌಂಟ್ ಎಷ್ಟಿದೆ?
Three fifty sir, three hundred ಕೊಡ್ತಾ ಇದ್ದೀವಿ ಸರ್.
three ಫಿಫ್ಟಿಯಾ?
ಚಾರ್ಜರ್ ಬರ್ತದೆ
ಹಾಂ, ತ್ರೀ ಹಂಡ್ರೆಡಾ? ಹ್ಞೂ, ಚಾರ್ಜ್ ಮಾಡಲಿಕ್ಕೆ ಇದೆಯಾ?
ಈ ತರ ಚಾರ್ಜರ್ ಇದೆ, ಚಾರ್ಜರ್ ಬರ್ತದೆ.
ಹಾಂ, ಹೌದು.
ದೊಡ್ಡದಿಲ್ಲ ಸರ್, ಅದು ಸೇಮ್ ಸೈಜ್.
ಕಾಣಿ ಇಲ್ಲಿ ಕಾಣಿ ಎಲ್ಲ ರೀತಿ ಬಟ್ಟೆಗಳಿದ್ದವು ಕಾಣಿ. ಮತ್ತು ಮಕ್ಕಳ ಪೆನ್ ಮತ್ತು ಪೆನ್ಸಿಲ್ ಎಲ್ಲ ಬಂದಿತ್ತು ಮಾತ್ರ. ಬಟ್ಟೆಗಳು ಹಾಗೆ ತುಂಬ ಬಟ್ಟೆಗಳೆಲ್ಲ ಬಂದಿದ್ದು ಕಾಣಿ. ಇದೆಲ್ಲ ಜ್ಯುವೆಲರಿ ಐಟಮ್ಸ್ ಎಲ್ಲ, ಲೇಡೀಸ್ ಕ್ಲಿಪ್ಪು ಮತ್ತು ಬಳೆ ಅಂಬ್ರ. ಇಲ್ಲಿ ಕಾಣಿ ಇವರು ಉತ್ತರ Karnataka ದಿಂದ ಬಂದವರು ಅಂಬ್ರ ಕಾಣಿ. ಎಲ್ಲ ರೀತಿಯ ಧಾನ್ಯಗಳು ಮತ್ತು ಖಾರದ ಪುಡಿ ಮತ್ತು ಬೇರೆ ಬೇರೆ ರೀತಿಯ ಆಹಾರ ಪದಾರ್ಥಗಳನ್ನು ಕಾಣಲ ಕಾಣಿ. ಮತ್ತು ಜೋಳದ ರೊಟ್ಟಿ ಎಲ್ಲ ಇತ್ತು ಕಾಣಿ.
ಜೋಳದ ಫುಲ್ಲ ಇದು? ಹೌದಾ? ಅದೇ ಖಾರ ಮಸಾಲೆ ಅಲ್ಲ? ಹಾ ಸರಿ. ಎಲ್ಲಿ ಎಲ್ಲಿಂದ ಬಂದಿದ್ದು ನೀವು?
ನಮ್ದು ಪಂಚಾಕ್ಷರಿ ಗದಗ ರೀ,
ಗದಗರ? ಹೌದಾ
ಗದಗಿಂದ ಬಂದ.
ಹೌದಾ?
ಕಾಣಿ ಇದೆಲ್ಲ ನೈಸರ್ಗಿಕ ಅಗರಬತ್ತಿ ಅಂಬ್ರ ಕಾಣಿ, ಎಲ್ಲ ನೈಸರ್ಗಿಕ ಅಗರ ಅಗರಬತ್ತಿಗಳು ಕಾಣಿ. ಇಲ್ಲಿ ಬೇರೆ ಬೇರೆ ರೀತಿ ಬಟ್ಟೆಗಳೆಲ್ಲ ಇದ್ದವು ಕಾಣಿ. ಮತ್ತೆ ಮತ್ತೆ ಸೆಂಡಿಗೆ ಮತ್ತು ಜೇನುತುಪ್ಪ ಮತ್ತು ಬೇರೆ ಬೇರೆ ಉತ್ಪನ್ನಗಳೆಲ್ಲ ಇದ್ದವು ಕಾಣಿ. ಮತ್ತು ಇಲ್ಲಿ ಜ್ಯುವೆಲರಿ ಐಟಮ್ಸ್ ಎಲ್ಲ ಇದ್ದಾವೆ, ತುಂಬ ಜ್ಯುವೆಲರಿ ಐಟಮ್ಸ್ ಎಲ್ಲ ಬಂದಿತ್ತು ಮಾತ್ರ ಲೇಡೀಸ್ ಹಾಕುವಂಥದ್ದು ಕಾಣಿ. ಇಲ್ಲೂ ಬಟ್ಟೆ ಇದ್ದವು ಕಾಣಿ, ತುಂಬ ರಶ್ ಬಟ್ಟೆಗಳೆಲ್ಲ ಇದ್ದವು ಮಾತ್ರ. ಬೇರೆ ಬೇರೆ ರೀತಿ ಖಾದಿ ಬಟ್ಟೆ ಮತ್ತು ಬೇರೆ ಬೇರೆ ರೀತಿ ಬಟ್ಟೆಗಳೆಲ್ಲ ಬಂದಿದ್ದವು ಮಾತ್ರ. ತುಂಬ ಜನ ಪರ್ಚೇಸ್ ಮಾಡ್ತಿದ್ರು ಕಾಣಿ. ಕಾಣಿ ಇಲ್ಲೆಲ್ಲ ಕಾಣಿ ಜ್ಯುವೆಲರಿ ಐಟಮ್ಸ್ ಎಲ್ಲ ತುಂಬ ಬಂದಿತ್ತು ಕಾಣಿ. ಒಳ್ಳೆ ಕಲರ್ಫುಲ್ ಜ್ಯುವೆಲರಿ ಐಟಮ್ ಇತ್ತು ಕಾಣಿ. ಯಾವ್ಯಾವ ರೀತಿ ಬಳೆ ಮತ್ತು ಸರ ಎಲ್ಲ ಇತ್ತು ಕಾಣಿ. ಇದು ಭೀಮಾ ಗೋಲ್ಡ್ನವ್ರದ್ದು ಕಾಣಿ. ಇಲ್ಲಿ ತರಕಾರಿ ಬೀಜ ಕಾಣಿ, ಎಲ್ಲ ರೀತಿ ತರಕಾರಿ ಬೀಜ ಇತ್ತು ಮತ್ತೆ ಕಾಣಿ. ಎಷ್ಟೊಂದು ಬಗೆ ಇತ್ತು ಕಾಣಿ, ವೆರೈಟಿ ವೆರೈಟಿ ಇತ್ತು ಕಾಣಿ. ಇಲ್ಲೂ ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ತುಂಬ ಬಂದಿತ್ತು ಮತ್ತೆ ಈ ಸೈಡು ಮಕ್ಕಳ ಬಟ್ಟೆ ಮತ್ತು ಲೇಡೀಸ್ ಬಟ್ಟೆ ಎಲ್ಲ ಇತ್ತು ಕಾಣಿ. ಇಲ್ಲೂ ಹಾಗೆ ಇಲ್ಲಿ ಕಾಣಿ ಜ್ಯುವೆಲರಿ ಐಟಮ್ಸ್ ತುಂಬ ಇತ್ತು ಕಾಣಿ. ಮತ್ತು ತುಂಬ ಜನ ಪ್ರಾಡಕ್ಟ್ ಸೇಲ್ ಮಾಡೋರೆಲ್ಲ ಬಂದಿರು ಮಾತ್ರ ಮಸ್ತ್ ಜನ ಕಾಣಿ. ಇಲ್ಲಿ ಕಾಣಿ ಜೇನುತುಪ್ಪ ಮತ್ತು ಬೇರೆ ಬೇರೆ ಆಯುರ್ವೇದಿಕ್ ಔಷಧಿ ಎಲ್ಲ ಇದ್ದವು ಕಾಣಿ.
ಹ್ಯಾಂಡ್ ಮೇಡ್ ಫುಲ್ಲ? ಹೌದಾ? ಎಲ್ಲಿ ನಿಮ್ಮ ಊರು? ಹೌದಾ?
ಉಡುಪಿಯ ಹಲಸು ಮಾವು ಮತ್ತು ಕೃಷಿ ಮೇಳ ಕಾಣಿ ಎಷ್ಟೆಲ್ಲ ಐಟಮ್ ಬಂದಿತ್ತಲ್ಲ ಕಂಡ್ರೆಲ್ಲ, ಇಷ್ಟೆಲ್ಲ ಐಟಮ್ಸ್ ಬಂದಿತ್ತು. ಮತ್ತು ಯಾರಾದರೂ ಫ್ರೀ ಇದ್ದರೆ ಒಂದ್ಗಳಿಗೆ ಬಂದು ಇನ್ಯಾಕ ಇವತ್ತೇ ನಮ್ಮ ಈ ವಿಡಿಯೋ ಮುಕ್ತಾಯ ಮಾಡ್ತಿತ್ತು. ದಯವಿಟ್ಟು ಎಲ್ಲರೂ ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬೇಡಿ. ಮತ್ತು ಹಾಗೆ ಈ ವಿಡಿಯೋ ಎಲ್ಲರೂ ಶೇರ್ ಮಾಡಿ ಯಾಕ.